ಸಿದ್ದಪ್ಪ, ಈ ಹುಡ್ಗ ನೋಡು, ತುಂಬಾ ಕಷ್ಟಪಟ್ಟು ಮೇಲ್ ಬಂದಿಯಾನೆ. ನಮ್ ಕರ್ನಾಟಕದ ಹುಡ್ಗ, ನಮ್ಮ ಶ್ರವಣ ಬೆಳಗೊಳದ ಹುಡ್ಗ, 10 ವರ್ಷದಿಂದ ಕಷ್ಟಪಟ್ಟು ದುಡ್ದು ಮೇಲ್ ಬರ್ತಾನೆ. ಇವನ ದೋಸೆ ಅಂದ್ರೆ ಇಲ್ಲಿ ಹಬ್ಬ ಜನಕ್ಕೆ. ಇವನ ದೋಸೆನ ತಿನ್ನೋದಕ್ಕೆ ದೂರ ದೂರದಿಂದ ಬರ್ತಾರೆ. ಇವನು ತುಂಬಾ ಪ್ರಾಮಾಣಿಕ ಮನುಷ್ಯ. ಕನ್ನಡದವ್ರು ನೋಡಿ, ನಿಮ್ ಬಾಂಬೆಲಿ ಎಲ್ಲಾ ಕಡೆ ಇದ್ದಾರೆ, ಆದ್ರೆ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಈ ಕನ್ನಡದವ್ರ, ಕನ್ನಡದ ಒಂದು ಹಾಡು, ಕನ್ನಡದ ಮೇಲೊಂದು ಹಾಡು ಈ ಹುಡುಗನಿಗೋಸ್ಕರ ಹಾಡಿ.
ಏಸೋ ಜನ್ಮ ಹುಟ್ಟಿರ ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಮಸ್ತಕದೊಳಗೊಂದು ಪುಸ್ತಕ ಆಗೀನಿ, ಕನ್ನಡಿಗರ ದೀಪದ ಬತ್ತಿ ಎಣ್ಣಿ ಪಣತಿ ಆಗಿರ್ತೀನಿ. ಏಸೋ ಜನ್ಮ ಹುಟ್ಟಿರ ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ನಡೆದಾಡೋ ಮಣ್ಣಿನ ಧೂಳಾಗಿರ್ತೀನಿ, ಕನ್ನಡಿಗರ ಮೆಟ್ಟಿದ ಮಣ್ಣಿನ ದಾಳಾಗಿರ್ತೀನಿ. ಏಸೋ ಜನ್ಮ ಹುಟ್ಟಿದ್ರು ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಅರಮಣಿ ಮಂಚದ ಕಾಲಾಗಿರ್ತೀನಿ, ಕನ್ನಡಿಗರು ತೀರ್ಕೊಂಡು ತಿನ್ನೋರು ಜೋಳಿಗೆ ಆಗಿರ್ತೀನಿ.
ನೀನ್ ದೋಸೆ ಮಾಡು.
ಏಸೋ ಜನ್ಮ ಹುಟ್ಟಿದ್ರು ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಅರಮಣಿ ಮಂಚದ ಕಾಲಾಗಿರ್ತೀನಿ, ಕನ್ನಡಿಗರ ತೀರ್ಕೊಂಡು ತಿನ್ನೋರು ಜೋಳಿಗೆ ಆಗಿರ್ತೀನಿ, ಕನ್ನಡಿಗರು ಮೆಟ್ಟಿದ ಮಣ್ಣಿನ ಧೂಳಾಗಿರ್ತೀನಿ, ಕನ್ನಡಿಗರ ಕಲ್ಪನೆ ಒಳಗ ಕವಿಯಾಗಿರ್ತೀನಿ. ಏಸೋ ಜನ್ಮ ಹುಟ್ಟಿರು ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ.
ವಾವ್ ವಾವ್ ಸಿದ್ದಪ್ಪಣ್ಣ, ಇವಾಗ ನಿಮ್ಮ ಹಾಡು ಅವನು ಸವಿದ ನೋಡಿ. ಇವಾಗ ಅವನ ದೋಸೆ ನೀವು ಸವಿರಿ, ನಿಮ್ಗಿಂತ ಚೆನ್ನಾಗಿದೆ ಅವನ್ ದೋಸೆ. ಅವನು ತುಂಬಾ, ಅವನು ದೋಸೆ ಅಂದ್ರೆ ಮಕ್ಕಳಿಂದ ಮನೆ ಸ್ಕೂಲಿಂದ ಬಂದ ತಕ್ಷಣ ಅವನ್ ದೋಸೆ ತಿನ್ನೋದಕ್ಕೆ ಮಕ್ಕಳು ಅಮ್ಮನ ಹತ್ರ ದುಡ್ಡಿಸ್ಕೊಂಡು ಓಡ್ ಬರ್ತಾರೆ.
ಇದು ದೋಸೆ ತಿನ್ನಾಕ
ಅಷ್ಟು ದೋಸೆ, ಅಷ್ಟು ದೋಸೆ, ಅವನು ಹುಚ್ಚು ದೋಸೆ ಒಂದು. ಓಕೆ ನೋಡಿ ಹೆಂಗಿದೆ ಹೇಳಿ, ಒಂದ್ ತುತ್ತು ತಿಂದ್ಬಿಟ್ಟು ಹೆಂಗಿದೆ?
ಅದ್ಭುತ ಇದೆ. ಕನ್ನಡ ದೋಸೆನೇ ಐತಿದೆ, ಕರ್ನಾಟಕ ದೋಸೆನೇ ಇದೆ.
ಪಾಪ ತುಂಬಾ ಒಳ್ಳೆ ಹುಡುಗ ಸಿದ್ದಪ್ಪ.